ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಂದು ನವರಾತ್ರಿ ಹಬ್ಬದ ಆರನೇ ದಿನವಾದ ತಾಯಿ ದುರ್ಗಿ ಆರನೇ ಅವತಾರ ತಗೊತಾರೆ. ಅದೇ ಕಾತ್ಯಾಯನಿ ದೇವಿ. ಆ ಕಾತ್ಯಾಯನ ದೇವಿಯ ವಿಶೇಷತೆ ಏನು, ಆ ತಾಯಿಗೆ ಕಾತ್ಯಾಯನ ದೇವಿ ಅಂತ ಯಾಕೆ ಕರಿತೀವಿ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ.
ಈ ಕಾತ್ಯಾಯನ ದೇವಿಗೆ ನಾಲ್ಕು ಭುಜಗಳಿದ್ದು ಒಂದು ಕೈಯಲ್ಲಿ ಕಮಲವನ್ನು, ಹಾಗೆ ಮತ್ತೊಂದು ಕೈಯಲ್ಲಿ ಖಡ್ಗ, ಹಾಗೆ ಇನ್ನೊಂದು ಕೈಯಲ್ಲಿ ವರ ನೀಡುವ ಭಂಗಿಯಲ್ಲಿ, ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಹೊಂದಿರುವಂತಹ ಈ ತಾಯಿ ಸಿಂಹವನ್ನು ತನ್ನ ವಾಹನವಾಗಿ ಮಾಡಿಕೊಂಡಿರ್ತಾರೆ. ಈ ತಾಯಿಯನ್ನು ನಾವು ಇಂದು ಕೆಂಪು ಬಣ್ಣದ ವಸ್ತ್ರದಿಂದ ಅಲಂಕಾರ ಮಾಡಿ, ಹಾಗೆ ನಾವು ಕೂಡ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ತಾಯಿಯನ್ನು ಪೂಜೆ ಮಾಡುವುದರ ಜೊತೆಗೆ ಇಂದು ತಾಯಿಗೆ ವಿಶೇಷವಾಗಿ ಜೇನುತುಪ್ಪದ ನೈವೇದ್ಯ ಶ್ರೇಷ್ಠವಾಗಿರುತ್ತದೆ. ಹಾಗೆ ಈ ತಾಯಿಯನ್ನು ಯಾರೆಲ್ಲ ವಿವಾಹ ಆಗಿರಲ್ಲ ಅಂತಹ ಕನ್ಯೆಯರು ಶ್ರದ್ಧಾ ಭಕ್ತಿಯಿಂದ ಇಂದು ಆ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಶೀಘ್ರದಲ್ಲೇ ವಿವಾಹವಾಗುತ್ತೆ. ಈ ತಾಯಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಪ್ರೀತಿ, ವಿಶ್ವಾಸ, ಧೈರ್ಯ, ಉತ್ಸಾಹದ ಸಂಕೇತವಾಗಿರುವಂತಹ ಈ ತಾಯಿಯನ್ನು ನಾವು ಇಂದು ಪೂಜಿಸುತ್ತಾ ಈ ತಾಯಿಯ ಹಿನ್ನೆಲೆ ಏನು, ಯಾಕೆ ಈ ತಾಯಿಗೆ ಕಾತ್ಯಾಯಿನಿ ಅಂತ ಹೆಸರು ಬಂತು ಅಂತ ತಿಳ್ಕೊಳ್ಳೋಣ ಬನ್ನಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಮ್ಮೆ ಕಾತ್ಯಾಯನ ಎಂಬ ಋಷಿ ಇರ್ತಾರೆ. ಅವರಿಗೆ ಮಕ್ಕಳಿರಲ್ಲ ಮತ್ತು ಅವರು ಪಾರ್ವತಿಯ ಕಟ್ಟು ಭಕ್ತರಾಗಿರ್ತಾರೆ. ಅವರು ಶ್ರದ್ಧಾ ಭಕ್ತಿಯಿಂದ ಕಟ್ಟುನಿಟ್ಟಿನಿಂದ ಆ ತಾಯಿಯನ್ನು ಪೂಜೆ ಮಾಡ್ತಾ ಇರ್ತಾರೆ. ಆಗ ಒಂದು ದಿನ ಅವರು ಕಠಿಣವಾದ ತಪಸ್ಸನ್ನು ಕೂರ್ತಾರೆ. ಆಗ ಈ ತಪಸ್ಸನ್ನು ನೋಡಿದಂತಹ ಪಾರ್ವತಿ ಪ್ರಸನ್ನಳಾಗಿ ಕೇಳ್ತಾಳೆ, ಯಾವ ವರ ಬೇಕು ಅಂತ ಕೇಳಿದಾಗ ಆಗ ಕಾತ್ಯಾಯನ ಹೇಳ್ತಾನೆ, ಇಲ್ಲ, ನನಗೆ ಮಕ್ಕಳಿಲ್ಲ ತಾಯಿ, ನಾನು ಮಕ್ಕಳಿಗೆ ನಿರೀಕ್ಷೆಯಲ್ಲಿದ್ದೇನೆ, ನೀವು ನನ್ನ ಮಗಳಾಗಿ ಹುಟ್ಟಿ ಬರಬೇಕು ಅಂತ ಕೇಳಿದಾಗ ತಾಯಿ ಪಾರ್ವತಿ ತಥಾಸ್ತು ಅಂತಾರೆ. ಆ ವರದಿಂದ ಆ ತಾಯಿ ಕಾತ್ಯಾಯನ ಮಗಳಾಗಿ ಹುಟ್ಟಿ ಬಂದಂತಹ ಈ ತಾಯಿಯನ್ನು ನಾವು ಕಾತ್ಯಾಯನಿ ಅಂತ ಕರಿತೀವಿ. ಹಾಗೆ ಈ ದಿನ ಆ ತಾಯಿಯನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರ ಜೊತೆಗೆ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ತಾಯಿ, ಸಂಸಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಅದನ್ನೆಲ್ಲ ಪರಿಹರಿಸಿ ತಾಯಿ ಜೀವನದಲ್ಲಿ ಪ್ರೀತಿ ಉತ್ಸಾಹವನ್ನು ತಂದುಕೊಡುವಂತಹ ಈ ತಾಯಿಯನ್ನು ನಾವು ಇಂದು ಶ್ರದ್ಧಾ ಭಕ್ತಿಯಿಂದ ಪೂಜಿಸೋಣ. ಹಾಗೆ ನವರಾತ್ರಿಯ ಏಳನೇ ದಿನ ತಾಯಿ ದುರ್ಗಿ ಕಾಳರಾತ್ರಿಯಾಗಿ ಬರ್ತಾರೆ. ಆ ತಾಯಿಯ ವಿಶೇಷತೆ ಏನು, ಹಾಗೆ ಆ ತಾಯಿಗೆ ಯಾಕೆ ಆ ಹೆಸರು ಬಂತು ಅನ್ನೋ ಸಂಪೂರ್ಣವಾದ ವಿವರವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.